ಮಾನವನ ಊಹಾಲೋಕ. ಈ ಒಂದು ಊಹಾಲೋಕದಲ್ಲಿ ಹಲವಾರು ರೀತಿಯ ವಿಚಾರಗಳನ್ನು ನಾವು ನೋಡ್ತೀವಿ. ಏಲಿಯನ್ಗಳು, ಬೇರೆ ಗ್ರಹಗಳಲ್ಲಿ ಮಾನವರು ಜೀವನ ಮಾಡ್ತಿದ್ದಾರೆ ನಮ್ಮ ರೀತಿನೇ ಅಂತ ಹೇಳೋದು, ಅಥವಾ ಟೈಮ್ ಟ್ರಾವೆಲ್ಲು, ಇನ್ನೂ ಹಲವಾರು ರೀತಿಯ ವಿಚಾರಗಳನ್ನು ನಾವು ಇದರಲ್ಲಿ ನೋಡ್ತಾ ಹೋಗ್ತೀವಿ. ಸೊ ಇದೆಲ್ಲದರಲ್ಲೂ ನಮಗೆ ತುಂಬ ತಲೆ ಕೆಡಿಸೋ ವಿಚಾರ ಅಥವಾ ಇದು ನಿಜವಾಗ್ಲೂ ಇದಿರ್ಬಹುದಾ ಅಂತ ನಾವು ಯೋಚನೆ ಮಾಡಿ ಇದ್ರ ಬಗ್ಗೆ ರಿಸರ್ಚ್ ಮಾಡುವಂಥ ವಿಚಾರ ಯಾವುದಾದ್ರೂ ಇದ್ದರೆ ಅದು ಟೈಮ್ ಟ್ರಾವೆಲಿಂಗ್. ಯಾಕೆ ಅಂದರೆ ನಾವು ಏನೀಗ ಪ್ರೆಸೆಂಟ್ನಲ್ಲಿ ಇರ್ತೀವಲ್ವ, ಈ ಒಂದು ಪ್ರೆಸೆಂಟಿಂದ ಪಾಸ್ಟ್ಗಾದರೂ ಹೋಗ್ಬೋದು ಅಥವಾ ಫ್ಯೂಚರ್ಗಾದರೂ ಹೋಗ್ಬೋದು. ಈ ರೀತಿಯ ಒಂದು ಆಪ್ಷನ್ ನಮ್ಮ ಲೈಫ್ನಲ್ಲಿ ಏನಾದರೂ ಸಿಕ್ಕರೆ ನಮ್ಮ ಜೀವನದಲ್ಲಿ ಮುಂದೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋಕ್ಕೆ ತುಂಬ ಕುತೂಹಲ ಇರುತ್ತೆ. ಹಾಗೆ ಹಿಂದೆ ನಡೆದಿರುವಂಥ ಘಟನೆಗಳನ್ನು ಹೇಗಾದರೂ ಮಾಡಿ ಸರಿ ಮಾಡಬೇಕು ಅನ್ನೋ ಒಂದು ಆಲೋಚನೆ ಕೂಡ ಬಂದೇ ಬರುತ್ತೆ. ಸೊ ಈ ಆಲೋಚನೆ ನಮಗೆ ಬರೋದು ಎಷ್ಟು ನಿಜನೋ, ಅಂದರೆ ಎಷ್ಟು ಕುತೂಹಲ ಅನಿಸುತ್ತೋ, ಇದು ನಮಗೆ ಬಂದರೆ ಎಷ್ಟು ಖುಷಿ ಆಗುತ್ತಪ್ಪ, ಹೋಗಿ ಮುಂದೆ ಏನಾಗುತ್ತೆ ಅಂತ ತಿಳ್ಕೊಬೋದು, ಹಿಂದೆ ಹೆಂಗಾಗಿದೆ ಅಂತ ನೋಡಿ ಅದನ್ನು ಸರಿಪಡಿಸಿ ಬರ್ಬೋದು ಅಂತ ನಮ್ಗೆ ಹೆಂಗೆ ಅನ್ಸುತ್ತೋ, ಹಲವಾರು ರೀತಿಯ ವಿಜ್ಞಾನಿಗಳಿಗೂ ಕೂಡ ಇದೇ ರೀತಿ ಅನಿಸಿರುತ್ತೆ, ಅನಿಸಿದೆ ಕೂಡ. ಸೊ ಅವರು ಈ ಒಂದು ಟೈಮ್ ಟ್ರಾವೆಲಿಂಗ್ ಬಗ್ಗೆ ಯಾವ ರೀತಿ ಏನೇನು ಹೇಳಿದ್ದಾರೆ, ಅದ್ರ ಬಗ್ಗೆ ಪ್ರೂಫ್ ಏನಾದರೂ ಇದಾವ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಷಯಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟೈಮ್ ಟ್ರಾವೆಲ್ ಅಂದ್ರೇ ಒಂದು ಪ್ರೆಸೆಂಟಿಂದ ಫ್ಯೂಚರ್ಗೆ ಅಥವಾ ಪಾಸ್ಟ್ಗೆ ಹೋಗುವಂಥ ವಿಚಾರ ಅಂತ ಹೇಳಿದೆ. ಸೊ ಈ ಒಂದು ವಿಚಾರ ನಿಜವಾಗ್ಲೂ ನಡೆದಿದೆಯಾ ಅಂತ ಹೇಳೋದಾದರೆ, ಹಲವಾರು ವದಂತಿಗಳನ್ನು ನೋಡೋದಾದರೆ, ಅಂದರೆ ಕೆಲವೊಂದು ಪಿಕ್ಚರ್ಗಳನ್ನು ನೋಡಿಸ್ತೀನಿ ನಾನು. ಸೊ ಈ ಒಂದು ಪಿಕ್ಚರ್ಗಳನ್ನು ನೋಡಿದಾಗ ನಿಮಗೆ ನಿಜವಾಗ್ಲೂ ಕೂಡ ಮೇ ಬಿ ಇರಬಹುದು ಅಂತ ಅನಿಸುತ್ತೆ. ಮೊದಲು ಈ ಒಂದು ಪೇಂಟಿಂಗ್ನ ನೋಡಿ, ಇದು 1670ರ ಪೇಂಟಿಂಗು. ಸೊ ಈ ಒಂದು ಪಿಕ್ಚರ್ನ, ಈ ಒಂದು ಫೋಟೋನ ನೀಟಾಗಿ ಗಮನಿಸಿದ್ರೆ ನಿಮಗೆ ಗೊತ್ತಾಗೋದೇನೆಂದರೆ, ಈ ಒಂದು ನಿಂತ್ಕೊಂಡಿರುವಂಥ ಹುಡುಗಿ ಕೈಯಲ್ಲಿ ಒಂದು ಫೋನನ್ನು ಇಟ್ಕೊಂಡಿದ್ದಾಳೆ. ಸೊ 1670ರಲ್ಲಿ ಅವಳು ಇಟ್ಕೊಂಡಿರೋ ಥರ ಸ್ಮಾರ್ಟ್ ಫೋನ್ ಆಗಲಿ ಯಾವುದೇ ಒಂದು ಫೋನ್ ಆಗಲಿ ಯಾವುದೂ ಕೂಡ ಇರಲಿಲ್ಲ. ಸೊ ಇದನ್ನೆಲ್ಲ ಗಮನಿಸಿ ನೋಡಿದಾಗ ಗೊತ್ತಾಗುತ್ತೆ, ಮೇ ಬಿ ಆ ಹುಡುಗಿ ಟೈಮ್ ಟ್ರಾವೆಲಿಂಗ್ ಮಾಡಿ ಸುಮಾರು ಮುಂದೆ ಅಂದರೆ ಪ್ರೆಸೆಂಟಿಂದ ಪಾಸ್ಟ್ಗೆ ಹೋಗಿರ್ಬೋದು ಅಂತ ಅನಿಸುತ್ತೆ. ಅಂದರೆ ಈಗ ಲೈಕ್ ಈಗ 2025, 2025ರಿಂದ ಸುಮಾರು 1670ಕ್ಕೆ ಹೋಗಿದ್ರೆ, ಈಗಿನ ಜನ್ರೇಷನ್ ಫೋನ್ನ ಅವಳು ತೊಗೊಂಡು ಹೋಗಿದ್ರೆ ಅಲ್ಲಿ ಕೂಡ ಅವಳು ಯೂಸ್ ಮಾಡ್ತಾಳೆ. ಸೊ ಆ ಒಂದು ಪೇಂಟಿಂಗ್ನಲ್ಲಿ ನೋಡೋದಾದರೆ ಮೇ ಬಿ ಅವಳು ಫ್ಯೂಚರಿಂದ ಅವಳು ಪಾಸ್ಟಿಗೆ ಹೋಗಿರ್ತಾಳೆ ಅಂತ ಅನಿಸುತ್ತೆ. ಸೆಕೆಂಡ್ ಪಿಕ್ಚರ್, ಈ ಒಂದು ಪಿಕ್ಚರ್ನ ನೋಡಿ. ಸೊ ಈ ಒಂದು ಪಿಕ್ಚರ್ 1850ರ ಪಿಕ್ಚರ್ ಆಗಿದೆ, ಅಂದರೆ ಆ ವರ್ಷದ ಪಿಕ್ಚರ್ ಆಗಿದೆ. ಸೊ ಈ ಒಂದು ಪಿಕ್ಚರನ್ನು ನಾವು ನೀಟಾಗಿ ಗಮನಿಸಿದಾಗ ಅಲ್ಲಿ ನಡೆದುಕೊಂಡು ಬರ್ತಿರುವಂಥ ಒಂದು ಹುಡುಗಿ ಕೈಯಲ್ಲೇ ಒಂದು ರೀತಿಯ ಒಂದು ವಸ್ತುವನ್ನು ಇಟ್ಕೊಂಡಿದ್ದಾಳೆ. ಅದನ್ನು ನೀಟಾಗಿ ಗಮನಿಸಿದಾಗ ಅದು ಒಂದು ಫೋನ್ ಅಂತ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಸೊ 1850ರಲ್ಲಿ ಫೋನ್ ಎಲ್ಲಿತ್ತು?
ಸೊ ಈ ಒಂದು ಪಿಕ್ಚರ್ಗಳನ್ನು ನೋಡಿದಾಗ ನಮಗೆ ಒಂದು ರೀತಿಯ ಕನ್ಕ್ಲೂಷನ್ಗೆ ಬರೋದಾದರೆ, ಮೇ ಬಿ ಇವರೆಲ್ಲರೂ ಕೂಡ ಟೈಮ್ ಟ್ರಾವೆಲಿಂಗ್ ಮಾಡಿ ಸೊ ಪಾಸ್ಟ್ಗೆ ಹೋಗಿ ಅದನ್ನು ಯೂಸ್ ಮಾಡಿರ್ಬೋದೇನೋ ಅಂತ ಅನಿಸುತ್ತೆ. ನಂಬರ್ 3, ಈ ಒಂದು ಪಿಕ್ಚರನ್ನು ನೋಡಿ. ಸೊ ಈ ಒಂದು ಪಿಕ್ಚರ್ನಲ್ಲಿ ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ಹಿಡ್ಕೊಂಡಿದ್ದಾನೆ. ಅದನ್ನು ಝೂಮ್ ಮಾಡಿ ಒಂದು ಕಡೆ ನೋಡಿದಾಗ ಅದು ನಿಜವಾಗ್ಲೂ ಕೂಡ ಪಕ್ಕ ಸ್ಮಾರ್ಟ್ಫೋನ್ ಅಂತ ಕ್ಲಾರಿಟಿಯಾಗಿ ನೀಟಾಗಿ ಗೊತ್ತಾಗುತ್ತೆ. ಸೊ ಈ ಒಂದು ಪಿಕ್ಚರ್ನ ನೋಡೋದಾದರೆ ಅದು ತುಂಬ ವರ್ಷಗಳ ಹಿಂದಿಂದು, ಅಂದರೆ 1937ರ ಪಿಕ್ಚರ್ ಅದು. ಸೊ ಇಲ್ಲಿ ಒಬ್ಬ ಪುರುಷ ತನ್ನ ಕೈಯಲ್ಲಿ ಒಂದು ಮೊಬೈಲನ್ನು ಹಿಡ್ಕೊಂಡಿರೋದನ್ನ ನಾವು ನೋಡ್ಬೋದಾಗಿದೆ. ಇದರಿಂದ ಮೇ ಬಿ ಇವರೆಲ್ಲರೂ ಕೂಡ ಟೈಮ್ ಟ್ರಾವೆಲಿಂಗ್ ಮಾಡಿ ಪಾಸ್ಟ್ಗೆ ಹೋಗಿ ಇವರು ಮೊಬೈಲನ್ನು ಯೂಸ್ ಮಾಡಿರ್ತಾರೆ. ಈ ಒಂದು ಮೊಬೈಲ್ ಇತ್ತೀಚೆಗೆ ಬಂದಿರುವಂಥದ್ದು. ಸೊ ಅಷ್ಟು ಕ್ಲಾರಿಟಿಯಾಗಿ ಅದರಲ್ಲಿ ನೋಡಿದರೆ ಅದು ಆ ಬಟ್ಟೆಗಳು, ಅವರು ಇರುವಂಥ ಸ್ಥಿತಿ, ಅವರು ಹಾಕಿರುವಂಥ ವಸ್ತುಗಳು ಏನೇ ಒಂದು ನೋಡಿದ್ರು ಕೂಡ ಆ ಯಾವುದಕ್ಕೂ ಕೂಡ ಈ ಒಂದು ಫೋನು, ಈ ಒಂದು ಮೊಬೈಲು ಯಾವುದೇ ಕಾರಣಕ್ಕೂ ಅವ್ರಿಗೆ ಮ್ಯಾಚ್ ಆಗ್ತಿಲ್ಲ. ಸೊ ಅದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ಆಗಿನ ಕಾಲದಲ್ಲಿ ಇದು ಇರಲಿಲ್ಲ. ಸೊ ಅದು ಮೇ ಬಿ ಆ ಒಬ್ಬ ವ್ಯಕ್ತಿ ಟೈಮ್ ಟ್ರಾವೆಲಿಂಗ್ ಮಾಡಿ ಆ ಒಂದು ಕಾಲಕ್ಕೆ ಹೋಗಿರ್ಬೋದು ಅಂತ ಅನಿಸುತ್ತೆ. ಇನ್ನು ಈ ಒಂದು ಪಿಕ್ಚರ್ನ ನೋಡಿ. ಈ ಒಂದು ಪಿಕ್ಚರ್ನ ನೀವು ನೋಡಿದಾಗ ನಿಮಗೆ ಕ್ಲಾರಿಟಿಯಾಗಿ ಗೊತ್ತಾಗುತ್ತೆ ಅದು ಲ್ಯಾಪ್ಟಾಪ್ ಅಂತ. ಅದರಲ್ಲಿ ಮತ್ತೆ USB connect ಮಾಡುವಂಥ ಒಂದು ಪೋರ್ಟ್ಗಳು ಕೂಡ ನಾವು ನೋಡ್ಬೋದು. ಒಂದು ಚಿತ್ರಕಲೆಯಲ್ಲಿ ನಾವು ನೋಡೋದಾದ್ರೆ ಅದು ಒಬ್ಬ ಮಹಾರಾಣಿ ಅಥವಾ ರಾಣಿ ಆಗಿರ್ಬೋದು, ಅವರು ಸಿಂಹಾಸನದಲ್ಲಿ ಕುತ್ಕೊಂಡು ಅವರ ಸೇವಕಿ ಒಂದು ಬಾಕ್ಸ್ ಥರ ಇರುವಂಥ ಒಂದು ವಸ್ತುವನ್ನು ತೆಗೆದು ತೋರಿಸ್ತಿರ್ಬೋದು ಅಂತ ಅನಿಸ್ತಾ ಇದೆ. ಬಟ್ ಅದನ್ನ ನೀಟಾಗಿ ಅಬ್ಸರ್ವ್ ಮಾಡಿದಾಗ ಗೊತ್ತಾಗುತ್ತೆ, ಆ ಒಂದು ಪೋರ್ಟ್ಗಳನ್ನೆಲ್ಲ ನೋಡಿದಾಗ ಗೊತ್ತಾಗುತ್ತೆ ಅದು ಒಂದು ಲ್ಯಾಪ್ಟಾಪ್ ಅಂತ ನಮಗೆ ಅರ್ಥ ಆಗುತ್ತೆ. ಸೊ ಇದರಲ್ಲಿ ಕೂಡ ನಮಗೆ ನೀಟಾಗಿ ಕ್ಲಾರಿಟಿಯಾಗಿ ಗೊತ್ತಾಗ್ತಾ ಇದೆ, ಇದು ಒಂದು ಟೈಮ್ ಟ್ರಾವೆಲರು, ಅವರು ಟೈಮ್ ಟ್ರಾವೆಲ್ ಮಾಡಿಕೊಂಡು ಪಾಸ್ಟಿಗೆ ಬಂದು ಈ ರೀತಿ ಯೂಸ್ ಮಾಡಿರ್ಬೋದು ಅಂತ. ಸೊ ಇದೆಲ್ಲದನ್ನ ನೋಡಿ ನಾವು ಇನ್ನೂ ಕನ್ಕ್ಲೂಷನ್ಗೆ ಬಂದಿಲ್ಲ, ನಮ್ಗೆ ಇನ್ನೂ ಇದು ಆಗಿಲ್ಲ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಆಗಿರ್ಬೋದು ಅಂತ ಅನಿಸಿದ್ರು ಕೂಡ ನನ್ನ ಹತ್ರ ಇನ್ನೂ ಹಲವಾರು ಸಾಕ್ಷಿಗಳಿದ್ದಾವೆ. ನೆಕ್ಸ್ಟ್ ಈ ಒಂದು ಪಿಕ್ಚರ್ನ ನೋಡಿ. ಈ ಒಂದು ಪಿಕ್ಚರ್ನಲ್ಲಿ ಒಬ್ಬ ಆಸ್ಟ್ರೋನೈಟ್ನ ಚಿತ್ರಕಲೆಯನ್ನು ಕೆತ್ತನೆ ಮಾಡಲಾಗಿದೆ, ಅದು ಕೂಡ ಕಲ್ಲಿನ ಮೇಲೆ. ಇದು ಕೂಡ ನಾರ್ಮಲ್ ಜಸ್ಟ್ ದೇವಸ್ಥಾನಗಳಲ್ಲಿ ಕೆತ್ತನೆ ಮಾಡಿರುವಂಥದ್ದಲ್ಲ, ಒಂದು ಚರ್ಚ್ನ ಮೇಲೆ ಕೆತ್ತನೆ ಮಾಡಿರುವಂಥದ್ದು. ಈ ಒಂದು ಕೆತ್ತನೆಯನ್ನು ನೋಡಿ ಮೇ ಬಿ ಇತ್ತೀಚೆಗೆ ಯಾವುದಾದ್ರೂ ಆಗಿರ್ಬೋದು ಅಂತ ಅನ್ಕೋಬೋದು. ಆದರೆ ಈ ಒಂದು ಕೆತ್ತನೆ 400 ವರ್ಷಗಳ ಹಿಂದಿನ ಕೆತ್ತನೆ ಆಗಿದೆ. ಅಂದರೆ 400 ವರ್ಷಗಳ ಹಿಂದಿನ ಚರ್ಚ್ನಲ್ಲಿ ಸಿಕ್ಕಿರುವಂಥ ಒಂದು ಕೆತ್ತನೆ ಆಗಿದೆ. ಸೊ ಇದೆಲ್ಲವುದನ್ನು ನೋಡಿ ನಾವು ನಿಜವಾಗ್ಲೂ ಅನ್ಕೋಬೋದು ಪಕ್ಕಾ ಇದ್ದರೆ ಇರ್ಬೋದು, ಅಂದರೆ ಟೈಮ್ ಟ್ರಾವೆಲಿಂಗ್ ಅನ್ನೋದು ಇದ್ದರೆ ಇರಬಹುದು ಅಂತ ಅನಿಸುತ್ತೆ. ಇನ್ನೂ ಹಲವಾರು ರೀತಿಯ ಪ್ರೂಫ್ಗಳನ್ನು ನಾನು ಕೊಡ್ತೀನಿ. ಸೊ ಈ ಒಬ್ಬ ವ್ಯಕ್ತಿಯನ್ನು ನೋಡಿ. ಈ ಒಬ್ಬ ವ್ಯಕ್ತಿ ನಿಜವಾಗ್ಲೂ ಟೈಮ್ ಟ್ರಾವೆಲಿಂಗ್ ಮಾಡಿದ್ದಾರೆ ಅಂತಲೇ ಅವರು ಪ್ರೂಫನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಅಂತಂದರೆ, ಇವರು ಒಂದು ದಿನ ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಿದ್ದಾಗ ಅವರು ಸಿಂಕು ಕೆಟ್ಟೋಗಿರುತ್ತೆ. ಸೊ ಆ ಒಂದು ಸಿಂಕಿಂದ ಕೆಟ್ಟೋಗಿರುವಂಥ ನೀರು ಏನೋ ಲೀಕ್ ಆಗಿ ಕೆಳಗಡೆ ಬರ್ತಾ ಇರುತ್ತೆ. ಅದನ್ನು ಅವರು ಸರಿ ಮಾಡಬೇಕು ಅಂತೇಳಿ ಹೋಗಿ ನೋಡಿದಾಗ ಅದು ಸ್ವಲ್ಪ ರಿಪೇರಿ ಮಾಡೋ ಸ್ಥಿತಿಯಲ್ಲಿ ಇರುತ್ತೆ. ಸೊ ಅವರು ಒಂದು ಟೂಲನ್ನು ತಗೊಂಡು ಅಲ್ಲಿ ರಿಪೇರಿ ಮಾಡೋಕಂತ ಹೋದಾಗ ಆ ಒಂದು ಏನು ಪೈಪ್ ಇರುತ್ತೆ ಅಲ್ವಾ, ಆ ಪೈಪ್ನ ಕೆಳಗೆ ದೊಡ್ಡ ಸುರಂಗವನ್ನು ಅವರು, ಅಂದರೆ ಆ ಒಂದು ಪೈಪ್ನ ಕ್ಲೀನ್ ಮಾಡೋಕ್ಕಂತ ಓಪನ್ ಮಾಡಿದಾಗ ಅಲ್ಲಿ ದೊಡ್ಡ ಸುರಂಗವನ್ನು ಅವರು ನೋಡ್ತಾರೆ. ಅಂದರೆ ದೊಡ್ಡ ಆಳವಾದಂಥ ಸುರಂಗ ನೋಡಿದಾಗ ಇದು ಏನಿದು ಇಷ್ಟು ದೊಡ್ಡದಾಗಿದೆ ಅಂತ ಅವರು ಅದ್ರೊಳಗೆ ಬೀಳ್ತಾರೆ. ಅಂದರೆ ಅಲ್ಲಿ ಯಾವುದೋ ಒಂದು ರೀತಿಯ ಬೆಳಕು ಥರ ಅವ್ರಿಗೆ ಕಾಣ್ತಾ ಇರುತ್ತೆ. ಸೊ ಅದರಲ್ಲಿ ಬಿದ್ದಾಗ ಸ್ವಲ್ಪ ಸಮಯದ ನಂತರ ಅವರು ಈಗ ಏನು ಮನೇಲಿ ಇರ್ತಾರಲ್ವ, ಅದೇ ಒಂದು ಮನೆಗೆ ಅವ್ರು ಬಂದು ರೀಚ್ ಆಗ್ತಾರೆ. ಆದರೆ ಆ ಒಂದು ಮನೆಯಲ್ಲಿ ಈಗೇನು ಇವರು ವ್ಯಕ್ತಿ ಬಂದಿದ್ರಲ್ವ, ಅದೇ ವ್ಯಕ್ತಿ ವಯಸ್ಸಾದ್ಮೇಲೆ ಹೇಗಿರ್ತಾರೋ ಅದೇ ವ್ಯಕ್ತಿಯನ್ನ ಮತ್ತೆ ಅವರು ಭೇಟಿ ಮಾಡ್ತಾರೆ. ಸೊ ಅವ್ರು ಭೇಟಿ ಮಾಡಿ ಅವ್ರ ಜೊತೆ ಫೋಟೋ ಮತ್ತು ವಿಡಿಯೋಗಳನ್ನು ತಕ್ಕೊಂಡು ಆ ಒಂದು ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹಾಕ್ತಾರೆ. ಸೊ ಅವರ ಕೈಯಲ್ಲಿರುವಂಥ ಟ್ಯಾಟೂವನ್ನು ನೋಡಿ ಅವರು ಇವರು ಒಬ್ಬರೇ, ಅಂದರೆ ಇವರು ವೃದ್ಧರಾದ್ಮೇಲೆ ಯಾವ ರೀತಿ ಕಾಣ್ತಾರೆ ಅನ್ನೋದನ್ನ ನಾವು ಪಕ್ಕ ಪಕ್ಕದಲ್ಲೇ ನೋಡ್ಬೋದು. ಸೊ ಇದೆಲ್ಲ ಆದಮೇಲೆ ಈ ಒಂದು ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಮತ್ತು ಇದೆಲ್ಲವುದನ್ನು ನೋಡಿದಾಗ ಅವರೇ ಹೇಳ್ತಾ ಇದ್ದಾರೆ, ನಾನು ನಿಜವಾಗ್ಲೂ ಟೈಮ್ ಟ್ರಾವೆಲಿಂಗ್ ಮಾಡಿದ್ದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಂದ ಮತ್ತೆ ಒಂದು ಸುರಂಗ ಮಾರ್ಗದಿಂದ ಅವರು ಮತ್ತೆ ವಾಪಸ್ 2006ಕ್ಕೆ ಅವರು ಮತ್ತೆ ಮರಳಿ ವಾಪಸ್ ಬರ್ತಾರೆ ಅಂತ ಹೇಳಲಾಗಿದೆ. ಸೊ ಇನ್ನೊಂದು ನೋಡೋದಾದರೆ, ಚೀನಾದಲ್ಲಿ ಈ ಒಂದು 400-500 ವರ್ಷಗಳ ಹಿಂದೆ ಸತ್ತಿರುವಂಥ ಶವಗಳು, ಅಂದರೆ ಮಮ್ಮಿಗಳ ಮೇಲೆ ರಿಸರ್ಚನ್ನು ಮಾಡ್ತಾ ಇರ್ತಾರೆ. ಸೊ ಈ ಒಂದು ರಿಸರ್ಚನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ರಿಂಗ್ ಸಿಗುತ್ತೆ, ಮೀನ್ಸ್ ಉಂಗುರ ಸಿಗುತ್ತೆ. ಸೊ ಈ ಒಂದು ಉಂಗುರವನ್ನು ಕ್ಲೀನಾಗಿ ವಾಶ್ ಮಾಡಿ ನೋಡಿದಾಗ ಅವರೆಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ಈ ಒಂದು ರಿಂಗು ಆ ಒಂದು 400-500 ವರ್ಷಗಳ ಹಿಂದೆ ಇರುವಂಥ ರಿಂಗ್ ಅಲ್ಲ. ಈಗ ಪ್ರೆಸೆಂಟ್ ಏನು ಮಾಡರ್ನೆಟಿಕ್ ಆಗಿ ಬರ್ತಿರುವಂಥ ರಿಂಗ್ಗಳನ್ನು ನೋಡಿದರೆ ಈ ಒಂದು ರಿಂಗು ಅದಕ್ಕಿಂತ ಮಾಡರ್ನೆಟಿಕ್ ಆಗಿದೆ. ಅಂದರೆ ಈ ಒಂದು ಚಿಕ್ಕ ರಿಂಗ್ನಲ್ಲಿ ಒಳಗಡೆ ಕ್ಲಾಕ್ ಕೂಡ ಇದೆ, ಅಂದರೆ ಗಡಿಯಾರ ಕೂಡ ಅಳವಡಿಸಲಾಗಿರುತ್ತೆ. ಸೊ ಅದರಲ್ಲಿ ಗಡಿಯಾರ ಇರೋದ್ರಿಂದ ಇವರೆಲ್ಲರಿಗೂ ಶಾಕ್ ಆಗುತ್ತೆ. ಆ ಒಂದು 400-500 ವರ್ಷಗಳ ಹಿಂದೆ ಈ ರೀತಿಯ ರಿಂಗ್ ಇರಲಿಲ್ಲ. ಇನ್ನೊಂದೇನು ಅಂತಂದರೆ ಈ ಒಂದು ರಿಂಗ್ ಮೇಲೆ ಸ್ವಿಸ್ ಅನ್ನೋ ಒಂದು ಹೆಸರನ್ನ ಬರ್ದಿರುತ್ತೆ. ಸೊ ಸ್ವಿಸ್ ಅಂದರೆ ಏನು ಅಂದರೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಇದು ತಯಾರಾಗಿದೆ ಅಂತ. ಸೊ ಈ ಒಂದು 400-500 ವರ್ಷಗಳ ಹಿಂದೆ ಸ್ವಿಟ್ಜರ್ಲ್ಯಾಂಡ್ನ ಊಹೆ ಕೂಡ ಇರಲಿಲ್ಲ. ಅಂದರೆ ಸ್ವಿಟ್ಜರ್ಲ್ಯಾಂಡ್ ಅನ್ನೋದು ಒಂದು ದೇಶ ಇದೆ ಅಥವಾ ಅದು ಒಂದು ಜಾಗ ಇದೆ ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಒಂಚೂರು ಕೂಡ ನಾಲೆಡ್ಜ್ ಇರಲಿಲ್ಲ, ಅದನ್ನು ಬೆಳಕಿಗೆ ಕೂಡ ಬಂದಿರಲಿಲ್ಲ. ಸೊ ಈ ಒಂದು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ತಯಾರಾಗಿರುವಂಥ ರಿಂಗ್ ಅದು ಹೇಗೆ 400-500 ವರ್ಷಗಳ ಹಿಂದೆನೇ ಒಬ್ಬ ಮಹಿಳೆ ಹಾಕೊಂಡು ಸತ್ತೋಗಿರ್ತಾರೆ ಅನ್ನೋದೇ ಎಲ್ಲರಿಗೂ ಕೂಡ ಒಂದು ದೊಡ್ಡ ಶಾಕ್ ಆಗುತ್ತೆ. ಇದರಲ್ಲಿ ನಾವು ನೀಟಾಗಿ ಯೋಚನೆ ಮಾಡಿ ನೋಡೋದಾದರೆ, ಯಾರೋ ಒಬ್ಬ ವ್ಯಕ್ತಿ ಅಥವಾ ಮಹಿಳೆ ಏನು ಮಾಡಿರ್ತಾರೆ, ಮೇ ಬಿ ಇವರು ಟೈಮ್ ಟ್ರಾವೆಲಿಂಗ್ ಮಾಡಿ ಈ ಒಂದು ಪಾಸ್ಟ್ಗೆ ಹೋಗಿರ್ಬೋದು. ಸೊ ಆ ಒಂದು ಪಾಸ್ಟ್ನಲ್ಲಿ ಹೋಗಿ ಇವರಿಗೆ ಏನೋ ಆಗಿ ಡೆತ್ ಮೀನ್ಸ್ ಸತ್ತೋಗಿರ್ಬೋದು. ಆದ್ದರಿಂದನೇ ಈ ಒಂದು ಮುಂದೆ ಬರುವಂಥ ಮಾಡರ್ನಿಟಿಕ್ ರಿಂಗನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ ಅಂತ ಹೇಳಲಾಗುತ್ತೆ. ಸೊ ಇದೆಲ್ಲವನ್ನ ನೋಡಿದಾಗ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಯಾವುದು ಕಂಕ್ಲೂಷನ್ಗೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಸೊ ಇದೆಲ್ಲದನ್ನು ನೋಡಿದಾಗ ನಮ್ಗೆ ಅನ್ಸೋದೇನೆಂದರೆ, ಮೇ ಬಿ ಟೈಮ್ ಟ್ರಾವೆಲಿಂಗ್ ಇದ್ದರೆ ಇರ್ಬೋದೇನೋ, ಬಟ್ ಇದ್ದರೆ ನಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ, ಅಂದರೆ ಈಗ ಯಾರು ಕೂಡ ಯಾಕೆ ಟೈಮ್ ಟ್ರಾವೆಲಿಂಗ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿರುತ್ತೆ. ಸೊ ಈ ಎಲ್ಲ ಪ್ರೂಫ್ಗಳನ್ನು ನೋಡಿದಾಗ ನಿಜ ಇರ್ಬೋದು ಅನಿಸುತ್ತೆ. ಈಗಿನ ವಾಸ್ತವವನ್ನು ನೋಡಿಕೊಂಡಾಗ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು ಅನಿಸುತ್ತೆ. ಬಟ್ ಈ ಎಲ್ಲ ಪ್ರೂಫ್ಗಳು ಕೂಡ ಸತ್ಯ. ಸೊ ಟೈಮ್ ಟ್ರಾವೆಲಿಂಗ್ ಅನ್ನೋದು ಏನಾದರೂ ಮುಂದೆ ಬರ್ಬೋದು ಅಥವಾ ಮುಂದೆ ಇನ್ನೂ ಜಾಸ್ತಿ ಆಗ್ಬೋದು. ಅದ್ರ ಬಗ್ಗೆ ಇನ್ನೂ ಹಲವಾರು ರೀತಿಯ ವಿಜ್ಞಾನಿಗಳು ಅದ್ರ ಬಗ್ಗೆ ರಿಸರ್ಚ್ಗಳನ್ನು ನಡೆಸ್ತಾ ಇದ್ದಾರೆ. ಸೊ ಅದು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾಹಿತಿ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇದೇ ರೀತಿಯ ವಿಡಿಯೋಗಳಿಗೋಸ್ಕರ ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day.